ಹಾಯ್, ನಮಸ್ತೆ. ಇವತ್ತು ನಾನು ವೆಜ್ ಪುಲಾವ್ ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ಹೇಳಿಕೊಡ್ತಿದ್ದೇನೆ ನೋಡಿ. ಮೊದಲಿಗೆ ನಾವು ನಿಮಗೆ ಎಷ್ಟು ತರಕಾರಿ ಬೇಕು ಅಷ್ಟು ತರಕಾರಿ ತೊಗೊಳ್ಬೇಕು. ಪಲಾವಿಗೆ ಯಾವ ತರಕಾರಿ ಬೇಕಾದರೂ ತೊಗೊಳ್ಬೋದು. ನಾನು ಇಷ್ಟು ತರಕಾರಿ ತೊಗೊಂಡಿದ್ದೇನೆ. ಮತ್ತು ನಿಮಗೆ ಅಕ್ಕಿ, ಈ ಸೋನಾ ಮಸೂರಿ ಅಕ್ಕಿ 2 ಕಪ್ ತೊಗೊಂಡಿದ್ದೇನೆ. 2 ಲೋಟೆ ಹಾಕಿ ಅದಕ್ಕೆ ನೀರು ಹಾಕಿ ತೊಳೆದು ನೀವು ಅದನ್ನು ಸಪ್ರೇಟಾಗಿ ನೀರಲ್ಲಿ ನೆನೆಸಿ ಇಡಬೇಕು ಸ್ವಲ್ಪ ಹೊತ್ತು. ಆಗ ಸ್ವಲ್ಪ ನೆನೆಸಿ ಕ್ಯಾರೆಟ್, ಬೀನ್ಸ್ ಮತ್ತು ಬಟಾಟೆ ಇಷ್ಟನ್ನೆಲ್ಲ ರೆಡಿ ಮಾಡಿ ಆಯಿತು, ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ನೀವು ಒಗ್ಗರಣೆಗೆ ನೀರುಳ್ಳಿ ಒಂದು ಮತ್ತು ಟೊಮೆಟೊ ಒಂದು ಇಡಬೇಕು. ಮತ್ತು ಸ್ವಲ್ಪ ನೆನೆಸಿಟ್ಟ ಬಟಾಣಿ, ಇಷ್ಟು ತರಕಾರಿ ಯೂಸ್ ಮಾಡ್ತಿದ್ದೇನೆ ನಾನು. ಈಗ ನಾವು ಮಸಾಲ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ ನೋಡಿ. ಈ ಗ್ರೀನ್ ಮಸಾಲ ಮಾಡಿದರೆ ನಿಮಗೆ ಯಾವ ಅಂಗಡಿಯಿಂದ ಕೂಡ ಯಾವ ಮಸಾಲ ತರಬೇಕಂತಿಲ್ಲ. ಇನ್ಸ್ಟೆಂಟ್ ಮಸಾಲಕ್ಕಿಂತ ನಾವು ಮನೆಯಲ್ಲಿ ಮಾಡುವ ಹೋಮ್ ಮೇಡ್ ಮಸಾಲನೇ ಒಳ್ಳೆಯದಂತ ನನಗೆ ಆಗುತ್ತೆ. ಈ ಥರ Green Paste ಮಾಡಿದರೆ ನಿಮಗೆ ಸಾಕು, ಬೇರೆ ಯಾವ ಮಸಾಲ ಆ್ಯಡ್ ಮಾಡಬೇಕಂತಿಲ್ಲ. ಇದು ತಿನ್ನಲಿಕ್ಕೆ ಒಳ್ಳೆಯದಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಆಗಿರುತ್ತೆ. ಸೊ ಹೀಗೆ ಈ ರೀತಿ ನಾವು ಮಾಡ್ಬೋದು. ಸ್ವಲ್ಪ ನಾವು ಮೊದಲಿಗೆ ನಾವು ಪುದೀನ, ಸ್ವಲ್ಪ ಪುದೀನ, ಸ್ವಲ್ಪ ಇದು ಕೊತ್ತಂಬರಿ ಸೊಪ್ಪು ಮತ್ತು 2 ಗೋಡಂಬಿ, ಒಂದು ಮೊಸರು, ಒಂಚೂರು ಮೊಸರು, 1 ಕಪ್ ಮೊಸರು ಹಾಕಿ ಮಿಕ್ಸಿ ಮಾಡಿಟ್ಟರೆ ಈ ಥರ ಪೇಸ್ಟ್ ಆಗುತ್ತೆ, Green Paste. ಸ್ವಲ್ಪ ಜಾಸ್ತಿ ಪೇಸ್ಟ್ ಬೇಕಾದರೆ ನೀವು ಸ್ವಲ್ಪ ಜಾಸ್ತಿ ಪುದೀನ ಸೊಪ್ಪು ಹಾಕ್ಬೋದು. ಮಸಾಲಕ್ಕೆ ನಾವು ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲ ತೊಗೊಂಡಿದ್ದೇವೆ. ಮತ್ತು ನಾವು ಕಟ್ ಮಾಡಿದಂಥ ವೆಜಿಟೇಬಲ್ಸ್ ಇದೆಲ್ಲ ರೆಡಿಯಾಗಿದೆ. ಈಗ ಏನು ಮಾಡಬೇಕಂದ್ರೆ ನಮಗೆ ಈಗ ಮಿಕ್ಸಿ ಇದು ಕುಕ್ಕರನ್ನು ಗ್ಯಾಸ್ ಮೇಲೆ ಒಲೆ ಮೇಲೆ ಇಡುವ. ಕುಕ್ಕರ್ ಸ್ವಲ್ಪ ಕಾದ ಮೇಲೆ ಅದಕ್ಕೆ ನಾವು ತುಪ್ಪನ ಹಾಕುವ. ತುಪ್ಪ ಹಾಕಿದ ಮೇಲೆ ಅದಕ್ಕೆ ಚಕ್ಕೆ ಹೇಳಿದ್ನಲ್ಲ, ಚಕ್ಕೆ ಲವಂಗ ಏಲಕ್ಕಿ ಅದನ್ನು ಹಾಕಿ ಅದಕ್ಕೆ ನೀರುಳ್ಳಿ ಹಾಕಿ ಅದನ್ನು ರೋಸ್ಟ್ ಮಾಡುವ. ಸ್ವಲ್ಪ ಈ ಥರ ರೋಸ್ಟ್ ಮಾಡಬೇಕು. ಆಮೇಲೆ ನೀವು ಟೊಮೆಟೊ ಉಂಟಲ್ಲ, ಹೆಚ್ಚಿಟ್ಟ ಟೊಮೆಟೊ, ಅದನ್ನು ಹಾಕಿ. ನಂತರ ಸ್ವಲ್ಪ ಸೌಟಲ್ಲಿ ಅದನ್ನು ಕೂಡ ತಿರುಗಿಸಿ ಹಾಗೆ. ಈ ರೀತಿ ಎಲ್ಲ ಇದು ಮಾಡಬೇಕು. ಇಲ್ಲಾಂದರೆ ನೀವು ಸ್ವಲ್ಪ ಸೌಟು ಇದು ಮಾಡದಿದ್ದರೆ ಸ್ವಲ್ಪ ತಳ ಹಿಡಿತದೆ. ಹಾಗೆ ಸ್ವಲ್ಪ ಹಾಗೆ ತಿರುಗಿಸ್ತಾ ಇರಬೇಕು ವೆಜಿಟೇಬಲ್ಸ್. ಮತ್ತು ನಾವು ಕಟ್ ಮಾಡಿದಂಥ ವೆಜಿಟೇಬಲ್ಸ್, ನಾನು ಈ 3 ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಟಿದ್ದೆ, ಇದನ್ನು ಮಿಕ್ಸ್ ಮಾಡ್ತಿದ್ದೇನೆ.
ಸ್ವಲ್ಪ ಒಂದು ಬಟಾಟೆ ಮತ್ತು ಕ್ಯಾರೆಟ್ ಇದ್ದರೆ ಕೂಡ ಸಾಕಾಗ್ತದೆ, ಬೀನ್ಸ್ ಸಾಕಾಗ್ತದೆ.
ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಬೇಕು.
ಎಷ್ಟು ತರಕಾರಿ ನಿಮ್ಮಲ್ಲಿದೆ ಅಷ್ಟು ತರಕಾರಿ ಯೂಸ್ ಮಾಡಿ ನೀವು.
ಮತ್ತು ನಾನು ಸ್ವಲ್ಪ ಬಟಾಣಿ ಇಟ್ಟಿದ್ದೆ, ಆ ಬಟಾಣಿನೂ ಕೂಡ ಹಾಕ್ತೇನೆ.
ಈ ರೀತಿ ಎಲ್ಲ ಮಿಕ್ಸ್ ಮಾಡಬೇಕು.
ಹಾಗೆ ತಿರುಗಿಸಬೇಕು, ಎಲ್ಲ ಮಿಕ್ಸ್ ಮಾಡಬೇಕು.
ಆಗ ಗೀ ಎಲ್ಲ ಅದಕ್ಕೆ ಹಿಡಿತದೆ, ಒಳ್ಳೆ ಟೇಸ್ಟ್ ಕೂಡ ಒಳ್ಳೆಯದಾಗಿರುತ್ತೆ.
ಸರಿ ತಿರುಗಿಸ್ಬೇಕು, ಇಲ್ಲಾಂದರೆ ಸ್ವಲ್ಪ ಇದು ಬಿಟ್ಟರೆ ಅದು ಇದು ಆಗ್ತದೆ, ತಳ ಹಿಡಿತದಲ್ಲ. ಸೊ ನಾವು ಸ್ವಲ್ಪ ಇದು ಮಾಡ್ತಾ ಇರಬೇಕು, ಸೌಟಲ್ಲಿ ತಿರುಗಿಸ್ತಾ ಇರಬೇಕು. ಮತ್ತು ಇದೆ ನಾನು ಬಟಾಣಿ ಸ್ವಲ್ಪ ಹಾಕಿದೆ, ಅದು ನಾನು ತಂದ ಬಟಾಣಿ ಆಲ್ರೆಡಿ, ಹಾಗೆ ಅದು ಮೊಳಕೆ ಬಂದಿತ್ತು, ಅದನ್ನು ಯೂಸ್ ಮಾಡ್ತಿದ್ದೇನೆ.
ನಾನು ಈ ನೆನೆಸಿಟ್ಟ ಬಟಾಣಿಯನ್ನು ಆ್ಯಡ್ ಮಾಡ್ತಿದ್ದೇನೆ.
ಇಷ್ಟು ತರಕಾರಿ ಹಾಕಬೇಕಂತಿಲ್ಲ, ಖಾಲಿ ನಿಮಗೆ ಮನೆಯಲ್ಲಿದ್ದ ಸ್ವಲ್ಪ ಬಟಾಣಿ, ಬಟಾಟೆ, ಕ್ಯಾರೆಟ್, ಇಲ್ಲಾಂದರೆ ಬೀನ್ಸ್ ಅಷ್ಟು ಇದ್ದರೆ ಸಾಕು.
ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ.
ನನ್ನ ಹತ್ರ ಇಷ್ಟು ವೆಜಿಟೇಬಲ್ಸ್ ಇತ್ತು, ಹಾಗೆ ನಾನು ಇಷ್ಟು ವೆಜಿಟೇಬಲ್ಸ್ ಯೂಸ್ ಮಾಡ್ತಿದ್ದೇನೆ.
ಮತ್ತು ಸ್ವಲ್ಪ ನಿಮಗೆ ಇದು ಉಪ್ಪು ಆ್ಯಡ್ ಮಾಡಿ.
ಹಾಗೆಯೇ ಇದು ಮಾಡ್ತಾ ಇರಬೇಕು, ಫುಲ್ ಮಿಕ್ಸ್ ಮಾಡಿ ಇಡಬೇಕು.
ನಾನು 1 ಸ್ಪೂನ್ ಉಪ್ಪು ಮಾಡಿದ್ದೇನೆ, ಯಾಕಂದರೆ ಜಾಸ್ತಿ ಆದರೆ ತುಂಬ ಗೊತ್ತಾಗೋದಿಲ್ಲಲ್ಲ. ಸೊ ಫಸ್ಟಿಗೆ ನಾವು 1 ಸ್ಪೂನ್ ಉಪ್ಪು ಆ್ಯಡ್ ಮಾಡಿದರೆ ಸಾಕು.
ಮೀಡಿಯಮ್ ಫ್ಲೋ ಅಲ್ಲಿ ಇಡಿ.
ಲಾಸ್ಟಿಗೆ ನೀರು ಹಾಕುವಾಗ ಸ್ವಲ್ಪ ಗೊತ್ತಾಗುತ್ತೆ ನಮಗೆ, ಜಾಸ್ತಿ ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಬೋದು. ನಾನು ಫಸ್ಟಿಗೆ 1 ಸ್ಪೂನ್ ಉಪ್ಪು ಮಾತ್ರ ಆ್ಯಡ್ ಮಾಡಿದ್ದೇನೆ.
ಆಮೇಲೆ ಸ್ವಲ್ಪ ಉಪ್ಪು ನಿಮಗೆ ಎಷ್ಟು ಬೇಕು ಅಷ್ಟು, ಅಂದರೆ ನಾನು ಒಂದು ಸ್ಪೂನ್ 2 ಸ್ಪೂನ್ ಹಾಕಿದ್ದೇನೆ.
ಕಮ್ಮಿ ಆದರೆ ಮತ್ತೆ ಆ್ಯಡ್ ಮಾಡ್ಬೋದಲ್ಲ, ನೀರು ಹಾಕುವಾಗ ಅದಕ್ಕೆ ಆ್ಯಡ್ ಮಾಡ್ಬೋದು. ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ.
ತುಂಬ ಹಾಕಿದರೆ ಜಾಸ್ತಿ ಉಪ್ಪು ಆಗ್ತದಲ್ಲ, ಎಷ್ಟು ನಿಮ್ಮ ಕ್ವಾಂಟಿಟಿಗೆ ಬೇಕು ಅಷ್ಟು ಉಪ್ಪು ಮಾಡಿ ಸ್ವಲ್ಪ. ಈಗ 1 ಸ್ಪೂನ್ ಹಾಕಿ, ಆಮೇಲೆ ಲಾಸ್ಟಿಗೆ ಸ್ವಲ್ಪ ಬೇಕಾದರೆ ನೋಡಿ, ಎಷ್ಟು ಜಾಸ್ತಿ ಆದರೆ ಮತ್ತೆ ಕಷ್ಟ ಆಗ್ತದಲ್ಲ.
ಮತ್ತು ಸ್ವಲ್ಪ ಮೊಸರು ಆ್ಯಡ್ ಮಾಡ್ಬೋದು. ಇಲ್ಲ ನಾವು ಫಸ್ಟಿಗೆ ನಾವು ಮಾಡಿಟ್ಟ ಈ ಪೇಸ್ಟ್ ಉಂಟಲ್ಲ, ಗ್ರೀನ್ ಪೇಸ್ಟ್, ಅದನ್ನು ಆ್ಯಡ್ ಮಾಡಿ.
ಸೊ 1 ಸ್ಪೂನು ಉಪ್ಪು ಸಾಕು ಮೊದಲಿಗೆ ಹಾಕುವಾಗ.
ಮತ್ತು ಯಾವುದೇ ಬೇರೆ ಪೇಸ್ಟ್ ಯೂಸ್ ಮಾಡಬೇಕಂತಿಲ್ಲ. ನೀವು ಅಂಗಡಿಯಿಂದ ಯಾವ ಪೇಸ್ಟ್, ಪಲಾವ್ ಮಸಾಲ ಪುಡಿ ಅದೆಲ್ಲ ಯೂಸ್ ಮಾಡಬೇಕಂತಿಲ್ಲ.
ಹಾಗೆ ಅದನ್ನೆಲ್ಲ ಮಿಕ್ಸ್ ಮಾಡಿ.
ಒಂದು ಒಂದು ಪೇಸ್ಟ್ ಇದ್ದರೆ ಸಾಕು, ಒಳ್ಳೆಯ ರುಚಿ ಸಿಗುತ್ತೆ ನಿಮಗೆ ನೋಡಲಿಕ್ಕೆ. ಫುಲ್ ಆಲ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು.
ಆಮೇಲೆ ನಾವು ಮಾಡಿದ ಗ್ರೀನ್ ಪೇಸ್ಟ್ ಉಂಟಲ್ಲ ಮಿಕ್ಸಿಯಲ್ಲಿ, ಆ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡಿದರೆ ಆಯಿತು. ನೋಡಿ ಈ ಥರ.
ಆಮೇಲೆ ನೆನೆಸಿಟ್ಟ ಅಕ್ಕಿ ಉಂಟಲ್ಲ, ಅದನ್ನು ಆ್ಯಡ್ ಮಾಡಿ.
ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಬೋದು, ಜಾಸ್ತಿ ಡಾರ್ಕ್ ಬರ್ಬೋದು ಬರ್ತದೆ. ಸ್ವಲ್ಪ ಜಾಸ್ತಿ ಪುದೀನ, ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಯೂಸ್ ಮಾಡಿದರೆ ಜಾಸ್ತಿ ಪೇಸ್ಟಾಗಿ ಬರುತ್ತೆ. ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಬೋದು. ನಾನು ಸ್ವಲ್ಪನೇ ಯೂಸ್ ಮಾಡಿದ್ದು. ಈ ಪೇಸ್ಟ್ ಯೂಸ್ ಮಾಡಿದರೆ ನಿಮಗೆ ಯಾವ ಪುಲಾವ್ ಪೌಡರ್ ಅಂಗಡಿಯಿಂದ ತಂದ ಯಾವ ಪುಲಾವ್ ಪೌಡರ್ ಬೇಕಂತಿಲ್ಲ, ಇದನ್ನೇ ಯೂಸ್ ಮಾಡಿದರೆ ಸಾಕು, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಈ ಥರ. ಮತ್ತು ಅದೇ ನೆನೆಸಿಟ್ಟ ಅಕ್ಕಿ, ಎರಡು ಲೋಟೆ ಅಕ್ಕಿ ಇಟ್ಟಿದ್ದೆ ನೆನೆಸಿಟ್ಟು. ಒಂದು 10 ನಿಮಿಷ ನೆನೆಸಬೇಕು ನಾವು ಅಕ್ಕಿಯನ್ನು.
ನಾನು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೇನೆ. Basmati ರೈಸ್ ಕೂಡ ಯೂಸ್ ಮಾಡ್ಬೋದು ನಿಮಗೆ, ಅದು ಕೂಡ ಒಳ್ಳೆಯದಾಗುತ್ತೆ. ಆಮೇಲೆ ಈ ರೈಸನ್ನು ಅದಕ್ಕೆ ಮಿಕ್ಸ್ ಮಾಡಿ ವೆಜಿಟೇಬಲ್ಸನ್ನೆಲ್ಲ. ಮತ್ತು ನಿಮಗೆ ಮೊಸರು ಬೇಕಾದರೆ ಆ್ಯಡ್ ಮಾಡ್ಬೋದು, ಇಲ್ಲದಿದ್ದರೆ ಮಾಡಬೇಕಂತಿಲ್ಲ. ಸ್ವಲ್ಪ ಮೊಸರು ಇದ್ದರೆ ಸ್ವಲ್ಪ ಟೇಸ್ಟ್ ಒಳ್ಳೆ ಬರುತ್ತೆ. ನಾನು ಸ್ವಲ್ಪ ಮೊಸರು ಯೂಸ್ ಮಾಡ್ತೇನೆ ಇದಕ್ಕೆ, ಅಂದರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಈಗೆಲ್ಲ ಮಿಕ್ಸ್ ಮಾಡಿ ಮೊದಲಿಗೆ ತರಕಾರಿ ಎಲ್ಲ. ಸ್ವಲ್ಪ ಮೊಸರು ತಗೊಳ್ತೇನೆ, ಸ್ವಲ್ಪ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ, ಸ್ವಲ್ಪ ಇದ್ದರೆ ಒಳ್ಳೆ, ಜಾಸ್ತಿ ಆದರೆ ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ಸಾಕು. ಎಷ್ಟು ನಾವು ಅಕ್ಕಿ ತಗೊಳ್ತೇವೋ ಅಷ್ಟಕ್ಕೆ ಮಾತ್ರ ಯೂಸ್ ಮಾಡಿದರೆ ಆಯಿತು. ಸ್ವಲ್ಪ ಸಾಕು, ಅಂದರೆ ನಾವು ಪೇಸ್ಟ್ ಮಾಡುವಾಗ ಮೊಸರು ಆಲ್ರೆಡಿ ಆ್ಯಡ್ ಮಾಡಿದ್ದೇವಲ್ಲ, ಹಾಗೆ ಸ್ವಲ್ಪ ಮೊಸರು ತಗೊಂಡ್ರೆ ಸಾಕು ನೀವು.
ಆಮೇಲೆ ಅದಕ್ಕೆ 2 ಲೋಟ ನೀರು ಹಾಕಿದರೆ ಸಾಕು. ಸ್ವಲ್ಪ ಮುಳುಗುವಷ್ಟು ನೀರಿದ್ದರೆ ಸಾಕು ನಿಮಗೆ ಅಂದಾಜು ಸಿಗಬೇಕಾದ್ರೆ. ಅಷ್ಟು ವೆಜಿಟೇಬಲ್ಸ್ ಮತ್ತು ಅಕ್ಕಿ ಮುಳುಗುವಷ್ಟು ನೀರು ಹಾಕಿದರೆ ಸಾಕು, ಜಾಸ್ತಿ ಹಾಕಬೇಕಂತಿಲ್ಲ. 2 ಸ್ಪೂನ್ ಹಾಕಿದರೆ ಸಾಕು. ಮತ್ತು ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಅದಕ್ಕೆ ನಾನು ಸ್ವಲ್ಪ ಪಿಂಚುಪ್ಪು ಹಾಕಿದೆ, ಎಕ್ಸ್ಟ್ರಾ ಆ್ಯಡ್ ಮಾಡಿದೆ. ಎಲ್ಲ ಮಿಕ್ಸ್ ಮಾಡಿ ಮತ್ತು ಲಿಡ್ ಕ್ಲೋಸ್ ಮಾಡಿದರೆ ಸಾಕು. ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೋವಲ್ಲಿ ನೀವು ಕುಕ್ಕರನ್ನು ಇಡಬೇಕು. ಮತ್ತು ಎರಡೇ ಎರಡು ವಿಜಿಲ್ ಮಾಡಿದರೆ ಸಾಕು. 2 ವಿಜಿಲ್ ಆದಮೇಲೆ ನೀವು ಆಫ್ ಮಾಡಿ ಸ್ಟವ್. ಆಮೇಲೆ ನೋಡಿ ಈ ರೀತಿ ಪುಲಾವ್, ನಮ್ಮ ಪುಲಾವ್ ಈ ರೀತಿ ರೆಡಿಯಾಗಿದೆ ನೋಡಿ. Full vegetables mix green masala pulao ಈಗ ನಿಮ್ಮ ಮುಂದೆ ರೆಡಿಯಾಗಿದೆ ನೋಡಿ. ಈ ರೀತಿ ಆಗುತ್ತೆ, ತಿನ್ನೋಕ್ಕೂ ಒಳ್ಳೆ ಟೇಸ್ಟ್ ಆಗಿರುತ್ತೆ.